ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ದುರ್ಗಾಷ್ಟಮಿ ದಿನದಂದು ಈ ವರ್ಷ ಶುಕ್ರವಾರ ಬಂದಿದೆ. ಈ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನು ಪೂರ್ತಿಯಾಗಿ ನೋಡಿ, ಎಂಡ್ವರೆಗೂ ನೋಡಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಆ ದಿನ ಏನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ವಿಧಾನವನ್ನು ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅವತ್ತಿನ ದಿನ ಬಂದು ನೀವು ಉಪವಾಸ ಇರಬೇಕಾಗುತ್ತೆ. ತಲೆ ಸ್ನಾನ ಮಾಡಿ ನೀವು ಬೆಳಗ್ಗೆ ಕೂಡ ಮಾಡ್ಬೋದು, ಮತ್ತು ಸಾಯಂಕಾಲ ಕೂಡ ಮಾಡ್ಬೋದು. ನಿಮ್ಮ ಅನುಕೂಲ ತಕ್ಕಂತೆ ನೀವು ಮಾಡ್ಬೋದು. ಅವತ್ತಿನ ದಿನ ಬಂದು ನೀವು ಉಪವಾಸವನ್ನು ಮಾಡಬೇಕಾಗುತ್ತೆ. ನೀವು ಹಾಲು ಕೂಡ ಹಣ್ಣನ್ನು ಕೂಡ ತಿನ್ಬೋದು. ನೀವು ಯಾವುದನ್ನು ತಿನ್ನಲ್ಲ, ತುಂಬ ಶ್ರದ್ಧೆಯಿಂದ ಮಾಡ್ತೀವಿ, ತುಂಬ ನಿಷ್ಠೆಯಿಂದ ಮಾಡ್ತೀವಿ ಅಂದರೆ ಹಾಗೂ ಕೂಡ ಮಾಡ್ಬೋದು. ನಿಮ್ಮ ಅನುಕೂಲ ತಕ್ಕಂತೆ ನೀವು ಮಾಡ್ಕೋಬೋದು. ದೇವಿ ನಿಮಗೆ ಅನುಕೂಲಕರವಾದಂಥ ವರವನ್ನು ನೀವು ಅಂದುಕೊಂಡು ಆ ಪೂಜೆಯನ್ನು ಅಥವಾ ಎಷ್ಟು ವರ್ಷ ಮಾಡಬೇಕು ಅಂದರೆ 3 ವರ್ಷನಾದರೂ ಕೂಡ ಮಾಡ್ಬೋದು, ಅಥವಾ 9 ವರ್ಷ ಇಲ್ಲ 5 ವರ್ಷ ಕೂಡ ಮಾಡ್ಬೋದು. ನಿಮ್ಮ ಅನುಗುಣವಾಗಿ ನೀವು ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲ ನಾವು ವರ್ಷ ವರ್ಷ ಕೂಡ ಮಾಡ್ತೀವಿ, ನಮಗೆ ದೇವಿ ಒಳ್ಳೇದು ಮಾಡಿದ್ದಾಳೆ ಅಂದರೆ ನೀವು ವರ್ಷ ವರ್ಷ ಕೂಡ ಮಾಡ್ಕೊತ ಹೋಗ್ಬೋದು. ಈ ವಿಧಾನ ಹೇಗಪ್ಪ ಅಂದರೆ, ನೀವು ಜಗಿಲೆ ಮೇಲೆ ಅಥವಾ ನೀವು ದೇವರ ಮನೆಯಲ್ಲಿ ತುಂಬಿದ ಚರಿಗೆಯನ್ನು ಒಂದು ಕಾಯನ್ನು ಇಟ್ಟು, ಹಾಗೆ ದೇವಿಗೆ ತಾಳಿ, ನೀವು ಬೇಕಾದರೆ ಯಾವ ಒಡವೆ ಕೂಡ ಹಾಕ್ಬೋದು. ಅಲ್ಲಿ ಮಂಡಲವನ್ನು ಮಾಡಿ ಆ ಮಂಡಲದಲ್ಲಿ ಒಂದು ತಟ್ಟೆಯನ್ನಿಟ್ಟು ಹೂವಿನಲ್ಲಿ ಅಲಂಕಾರ ಮಾಡಿ ಅಕ್ಕಿಯನ್ನು ಹಾಕಿ ಆ ಕಾಯಿ ಮತ್ತು ತುಂಬಿದ ಚರಿಗೆಯನ್ನು ನೀವು ತಾಮ್ರ ಚರಿಗೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ತಾಮ್ರ ಚರಿಗೆಯಲ್ಲೇ ಮಾಡಿ, ಇಲ್ಲ ತಾಮ್ರ ಕೊಡ ಇದೆ ಅಂದರೆ ತಾಮ್ರ ಕೊಡದಲ್ಲೇ ಮಾಡ್ಬೋದು. ನೀವು ಬ್ಲೌಸ್ ಪೀಸನ್ನು ಅರ್ಪಿಸೋದಾದರೆ ಹಸಿರು ಬ್ಲೌಸ್ ಪೀಸನ್ನು ಅಥವಾ ಕೆಂಪು ಬಣ್ಣದ ಬ್ಲೌಸ್ ಪೀಸನ್ನು ಅರ್ಪಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಸೀರೆಯನ್ನು ಕೂಡ ಮಾಡ್ತೀವಿ ಅಂದರೆ ಸೀರೆ ಕೂಡ ಉಡಿಸಿ ಹಸಿರು ಬಣ್ಣದ ಸೀರೆ, ಹಳದಿ ಬಣ್ಣದ ಸೀರೆ ಮತ್ತು ಕೆಂಪು ಬಣ್ಣದ ಸೀರೆಯನ್ನು ನೀವು ತಗೋಬೇಕಾಗತ್ತೆ. ನೀವು ಮನೆಯಲ್ಲಿ ಯಾವುದಿದೆ ಕೂಡ ಬ್ಲೌಸ್ ಪೀಸಲ್ಲೇ ಕೂಡ ಮಾಡ್ಬೋದು. ಈ ಪೂಜೆಯನ್ನು ಅರ್ಪಿಸಿ ನೀವು ದೇವಿಗೆ ಪೂಜೆಯನ್ನು ಮಾಡಿ ಮತ್ತು 5 ಮಂದಿ ಮುತ್ತೈದೆಯರಿಗೆ ಅಥವಾ 9 ಮಂದಿ ಮುತ್ತೈದೆಯರಿಗೆ ಅಥವಾ 11 ಮಂದಿ ಮುತ್ತೈದೆಯರಿಗೆ ನೀವು ಹೇಳಬೇಕಾಗತ್ತೆ. ನಿಮಗೆ ಎಷ್ಟು ಅನುಕೂಲವಾಗುತ್ತೋ ಅಷ್ಟನ್ನು ಮುತ್ತೈದೆಯರಿಗೆ ಹೇಳಬೇಕಾಗತ್ತೆ. ಆ ಪೂಜೆಯ ಅವರಿಗೆ ಪಾದ ತೊಳೆಯುವ ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಪೂಜೆ ಬತ್ತಿ ಕುಂಕುಮ, ಅವರಿಗೆ ಹೂವನ್ನು ಇಟ್ಟು ಉದ್ದಿ ಕಡ್ಡಿ ಬೆಳಗಿ ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಪೂಜೆಯಲ್ಲಿ ಅವ್ರ ಪಾದ ತೊಳಿಬೇಕು. ಆ ಪೂಜೆ ಯಾವತ್ತೂ ನೀವು ಕೀಳನ್ನು ಭಾವಿಸಬಾರ್ದು. ಈ ಪೂಜೆ ಮಾಡುವಾಗ ತುಂಬ ನಿಷ್ಠೆಯಿಂದ ಮಾಡಬೇಕು. ಅವರಿಗೆ ಒಂದು ಬ್ಲೌಸ್ ಪೀಸು ಉಡಿ ಸಾಮಾನು ಅಂತ ಹೇಳಿದರೆ ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತೇ ಇರುತ್ತೆ. ಒಂದು ಕೊಬ್ಬರಿ ಬಟ್ಲ, ಉತ್ತತ್ತಿ, ಅರ್ಶಿನ ಕೊಂಬು, ಮತ್ತು ಬಿಳೆ ಅಂಗುನೂಲು, ದಾರದುಂಡಿಯಲ್ಲಿ ಅಂಗ್ನೂಲು ಮಾಡ್ತೀವಲ್ವ, ಈ ರೀತಿ ನಿಮಗೆ ಗೊತ್ತೇ ಇರುತ್ತೆ. ಅವರಿಗೆ ಒಂದು ಅಂಗ್ನೂಲನ್ನು ಮಾಡಿ ಆ ಕೊಳ್ಳೆಗೆ ಹಾಕಿ ಮತ್ತು ಒಂದು ಚಿಕ್ಕದಾದ ಅಂಗ್ಲೂಲನ್ನ ಮಾಡಿ ಉಡಿ ಸಾಮಾನದಲ್ಲಿ ಇಡಬೇಕಾಗತ್ತೆ. ಅಕ್ಕಿ, ಉತ್ತೆತ್ತಿ ಅಥವಾ ಬಾಳೆಹಣ್ಣು ಕೂಡ ಆಗಿರ್ಬೋದು. ಈ ರೀತಿ ಪೂಜೆಯನ್ನು ಅವರಿಗೆ ಮಾಡಿ, ಪೂಜೆ ವಿಧಾನ ಇಷ್ಟೇ ನೋಡಿ, ಏನು ದೊಡ್ಡದಾದಂಥ ಏನೂ ಇಲ್ಲ. ನೀವು ಹೋಳಿಗೆ ಎಣ್ಣೆ, ಹೋಳಿಗೆ ಎಡೆ ಕೂಡ ದೇವಿಗೆ ಮಾಡ್ಬೋದು, ಅಥವಾ ಮೊಸರನ್ನ ಮಾಡ್ತೀವಿ, ಅಥವಾ ಬರೀ ಮಂಡಕ್ಕಿಯನ್ನು ಮಾಡ್ತೀವಿ, ಮಂಡಕ್ಕಿಯನ್ನು ಕೂಡ ಹಂಚಿ ಈ ರೀತಿ ಕೂಡ ನಾವು ಮಾಡ್ಬೋದು. ನಿಮ್ಮ ಅನುಕೂಲ ತಕ್ಕಂತೆ ಈ ಪೂಜೆ ಇದೆ. ಏನು ನಾವು ಅದನ್ನೇ ಮಾಡಬೇಕು, ನಾವು ಇದನ್ನೇ ಮಾಡಬೇಕು, ನಿಮ್ಮ ಕೈಲಾದ ಪೂಜೆ ಕೂಡ ಮಾಡ್ಬೋದು. ಬರೇ ಎಲೆ ಅಡಿಕೆ ಉಡಿ ಸಾಮಾನು ಕೊಟ್ಟು ಕೂಡ ಮಾಡ್ಬೋದು. ನೀವು ಬ್ಲೌಸ್ ಪೀಸೇ ಕೊಡಬೇಕಂತ ಏನೂ ಇಲ್ಲ, ಅಥವಾ ಅವ್ರಿಗೆ ಸೀರೆನೇ ಕೊಡಬೇಕಂತ ಏನಿಲ್ಲ. ಮುತ್ತೈದೆಯರಿಗೆ ತುಂಬ ಅವರು ಕೂಡ ಒಪ್ಪತ್ತು ಇರಬೇಕಾಗುತ್ತೆ, ಉಪವಾಸ ಮಾಡಬೇಕಾಗುತ್ತೆ. ಅವರಿಗೆ ಮುಂಚೆನೇ ತಿಳಿಸ್ಬೇಕು. ನೀವು ಬೆಳಗ್ಗೆ ಮಾಡ್ತೀರಾ ಅಂದರೆ ಅವರಿಗೆ ರಾತ್ರಿಯೇ ತಿಳಿಸ್ಬೇಕು, ಅಥವಾ ನೀವು ಸಾಯಂಕಾಲ ಮಾಡ್ತೀರಾ ಅಂದರೆ ಅವರಿಗೆ ಬೆಳಗ್ಗೆನೇ ತಿಳಿಸ್ಬೇಕು. ಈ ರೀತಿ ಪೂಜೆ ವಿಧಾನವಾಗುತ್ತೆ. ಆದರೆ ನೀವು ಹೋಳಿಗೆ ಎಡೆ ಆಗಲಿ ಯಾವುದೇ ಅಡುಗೆ ಆಗಲಿ ಜಾಸ್ತಿ ಮಾಡಿದರೆ ಅದು ಉಳಿದಿತ್ತು ಅಂದರೆ ನಾನು ಹೇಳ್ತಾ ಇರೋದು, ನೀವು ಅವರನ್ನು ಪಾದ ತೊಳೆದಿರ್ತೀರಲ್ವ, ಆ ನೀರನ್ನು ಮನೇನ ಶುದ್ಧೀಕರಿಸ್ಬೇಕಾಗತ್ತೆ. ಮನೆ ಕೂಡ ಎಲ್ಲ ಮನೆಗೂ ಎರಚಿ ಆ ನೀರನ್ನು ಮತ್ತು ಉಳಿದಿರೋ ಎಡೆಯನ್ನು ಅವರು ಊಟ ಮಾಡಿರ್ತಾರಲ್ವ, ಆ ತಟ್ಟೆಯ ಎಂಜಲ ನೀರನ್ನು ನೀವು ತೋಟ ಇದೆಯೋ ಅಥವಾ ತೋಟದಲ್ಲಿ ಮಣ್ಣನ್ನು ಅಗೆದು ಅಲ್ಲಿ ಮುಚ್ಚಬೇಕಾಗತ್ತೆ. ಅಥವಾ ನಿಮ್ಮ ಮನೆ ಹಿಂದ್ಗಡೆ ಅಲ್ಲಿ ಕೂಡ ಮಾಡ್ಕೋಬೋದು. ಅದನ್ನು ಯಾವುದೇ ರೀತಿ ಹೊರಗಡೆ ಕೊಡಬಾರ್ದು, ನಿಮ್ಮ ಬೇರೆ ರೀತಿ ಉಪಯೋಗಿಸ್ಕೋಬಾರ್ದು. ಉಳಿದಿರೋ ಎಡೆಯನ್ನು ಆ ರೀತಿ ಮಾಡಬೇಕು. ಇಷ್ಟೇ ಈ ಪೂಜೆ ವಿಧಾನ. ನಿಮಗೆ ಈ ಇಷ್ಟ ಆಯಿತು ಈ ವಿಡಿಯೋ ಅಂದರೆ ಪೂರ್ತಿ ಎಂಡ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಈ ಪೂಜೆ ವಿಧಾನ ಇಷ್ಟೇ ನೋಡಿ, ನಿಮ್ಮ ದೇವಿ ನಿಮಗೆ ಒಳ್ಳೆಯದು ಮಾಡಲಿ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಎಲ್ರಿಗೂ ಬಾಯ್, ಟೇಕ್ ಕೇರ್. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಪೂಜೆ ಮಾಡಿ, ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಕೂಡ 3 ವರ್ಷ ಮಾಡಿದ್ದೀನಿ, ಮತ್ತು ಅರ್ಥ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ 3 ವರ್ಷ ಮಾಡಿ ಕೈ ಬಿಟ್ಟಿದ್ದೀನಿ. ಓಕೆ, ಬಾಯ್.